ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಈ ಒಂದು ರಾಘವೇಂದ್ರ MatadaDarshana ಸಂಕಲ್ಪವೆಂಬ ಸಂಕಲ್ಪವನ್ನ ಪ್ರತಿಯೊಂದು ವಾರವೂ ಒಂದು ವಿವಿಧ ಮಠಗಳನ್ನ ನೋಡುವ ಮೂಲಕ 87ನೇ ಮಠದ ಒಂದು ಸಂದರ್ಶನ ಮುಗಿತಲೇ ಒಬ್ಬ ಭಕ್ತರಿಂದ ಕರೆ ಬರುತ್ತೆ, ನಾವೊಂದು ರಾಯರ ಅನುಭವವನ್ನ ಹಂಚ್ಕೊಳ್ಬೇಕು ಅಂತೇಳಿ. ಸ್ವತಃ ಸ್ವಾಗತಾರ್ಹ. ಯಾಕಂದ್ರೆ ಈ ಚಾನಲ್ ಇರೋದೇ ರಾಯರ ಭಕ್ತರಿಗೋಸ್ಕರ, ರಾಯರ ಬಗೆಗೆ ಚಿಂತನೆಗಳಿಗೆ, ರಾಯರ ದರ್ಶನಕ್ಕೆ ಮೀಸಲಾದಂತಹ ಚಾನಲ್, ಪ್ರತಿಯೊಬ್ಬರಿಗೂ ಮೀಸಲಾದಂಥದ್ದು. ಇದು ನಮ್ಮರದೊಬ್ಬರದೇ ಚಾನಲ್ ಅಲ್ಲ, ತಮ್ಮೆಲ್ಲರ ಚಾನಲ್. ಅದಕ್ಕಾಗಿ ಸ್ವಾಗತವನ್ನ ಕೋರ್ತಾ ಅವರ ಒಂದು ಅನುಭವವನ್ನ ಇಲ್ಲಿ ರಾಯರ ಅನುಭವವನ್ನ ಹಂಚ್ಕೊಳ್ತಾರೆ. ಬನ್ನಿ ಅವರೊಂದಿಗೆ ನಾವು ಕೇಳ್ಕೊಳ್ಳೋಣ.
ನಾನು ಬೆಲ್ಗಾಮಿಂದ ಕಾಲ್ ಮಾಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ 15 ಫೆಬ್ರವರಿ 15ಗೆ ನಾನು ನನ್ನ ಗೆಳತಿ ಮನೆಗೆ ಹೋಗಿದ್ದೆ. ನನ್ನ ಮನೆಯವ್ರ ಜೊತೆ ಮತ್ತೆ ನನ್ನ ಮಗುವಿನ ಜೊತೆ. ನನ್ನ ಮಗು 5 ತಿಂಗಳು ಚಿಕ್ಕದಿದೆ, 5 ತಿಂಗಳ ಮಗು ಇದೆ. ಏನಾಗಿತ್ತು, ಆವಾಗ ಸಾಯಂಕಾಲ ನಾವು ಹೊರಟ್ವಿ ಅವ್ರ ಮನೆಗೆ ಭೇಟಿಯಾಗಿ ಬರೋಣ ಅಂತ. ಅಲ್ಲಿ ಏನಾಯ್ತು, ಒಂದ್ ಸ್ವಲ್ಪ ಹೊತ್ತು ಎಲ್ಲ ಚೆನ್ನಾಗಿತ್ತು. ಆಮೇಲೆ ಒಂದು ದೊಡ್ಡ ಗಾತ್ರದ ಒಂದು ಬೆಕ್ಕು ಬಂತು. ನನ್ಗೆ ಸ್ವಲ್ಪ ಚಿಕ್ಕಂದಿನಿಂದನೇ ಸ್ವಲ್ಪ ಬೆಕ್ಕಿನಿಂದ ಭಯ ಇದೆ. ಅವರಿಗೆ ನಾವು ಕೇಳ್ಕೊಂಡ್ವಿ, ಇಲ್ಲ ನಮ್ಗೆ ಬೆಕ್ಕಂದ್ರೆ ಭಯ ಆಗತ್ತೆ, ಚಿಕ್ಕ ಮಗು ಕೂಡ ಇದೆ, ಸ್ವಲ್ಪ ಸ್ವಲ್ಪ ಹೊತ್ತು ಹೊರಗಡೆ ಹಾಕಿ ನಾವು ಹೋಗ್ತೀವಿ, ಆಮೇಲೆ ಬೇಕಾದ್ರೆ ನೀವು ಒಳಗಡೆ ಕರ್ಕೊಳ್ಳಿ ಅಂತ. ಅವರು ಇಲ್ಲ, ಅದು ಏನು ಮಾಡಲ್ಲ, ಅದು ಇಲ್ಲೇ ನಮ್ಮ ಮನೆಗ್ ಬರ್ತಾ ಇರತ್ತೆ, ನೀವೇನು ಚಿಂತೆ ಮಾಡ್ಬೇಡಿ ಅಂತ ಅಂದ್ರು. ಆದ್ರೂ ಒಬ್ಬೊಬ್ರಿಗೆ ಒಂದು ಭಯ ಇರತ್ತೆ, ಏನು ಇನ್ನು ಜೀವನದಲ್ಲಿ ಏನು ಅದ್ರ ಆದ ಘಟನೆಯಿಂದ ಆ ಭಯ ಹೋಗಿರಲ್ಲ. ಆ ಭಯದಿಂದ ಏನಾಯ್ತು, ನಾನು ಅದು ಬೆಕ್ಕು ನನ್ನ ಅಟ್ಟಿಸ್ಕೊಂಡ್ ಬಂತು. ನಾನು ಏನೂ ಮಾಡಿರ್ಲಿಲ್ಲ, ನಾನು ಒಂದ್ ಕಡೆ ನಿಂತಿದ್ದೆ. ಅದಕ್ಕೇನು ಯಾವ ನಕಾರಾತ್ಮಕ ಶಕ್ತಿನೋ ಏನೋ ಗೊತ್ತಿಲ್ಲ, ಒಮ್ಮೆ ಅಟ್ಟಿಸ್ಕೊಂಡ್ ಬಂತು. ಅಟ್ಟಿಸ್ಕೊಂಡ್ ಬಂದ್ಕೊಳ್ಳಿ ನಾನು ಆ ಭಯದಲ್ಲಿ ಮೆಟ್ಲು ಏರ್ಬಿಟ್ಟು, ಮೆಟ್ಲು ಏರಿದ ತಕ್ಷಣ ನನ್ಗೆ ಕಣ್ಣಿಗೆ ಕತ್ಲೆ ಬಂತು. ನನ್ಗೆ ಏನೂ ಗೊತ್ತಾಗ್ಲಿಲ್ಲ ನಾನು ಹೆಂಗ್ ಬಿದ್ದೆ ಅಂತ. 12 ಮಹಡಿ, 12 ಅಡಿ ಮೇಲಿತ್ತದು, 12 ಫೀಟ್ ಹೈಟ್ ಇತ್ತು. ನಾನು ಅಲ್ಲಿಂದ ಹೆಂಗ್ ಬಿದ್ದೆ, ಏನು ಬಿದ್ದೆ ಏನೂ ಗೊತ್ತಿಲ್ಲ. ಖರೆ ಬಿದ್ದಿದ್ದು ತುಂಬಾ ಜೋರಾಗಿ ಬಿದ್ದೆ ನಾನು. ನಾನ್ ಬಿದ್ದಿದ್ ನೋಡಿದ್ರೆ ನಮ್ಮ ಮನೇಲಿ ಅಲ್ಲಿ ನಮ್ಮ ಮನೆಯವ್ರು ಏನ್ ತಿಳ್ಕೊಂಡ್ರು, ಇಲ್ಲ ಅವಳ ಜೀವ ಹೋಗಿದೆ, ತುಂಬಾ ಮೇಲಿಂದ ಬಿದ್ದಿದ್ದಾಳೆ, ತಲೆಗೆ ಏಟಾಗಿರ್ಬೇಕು, ಬೆನ್ನಿಗೆ ಏಟಾಗಿರ್ಬೇಕು ಹಂಗಂತ ತಿಳ್ಕೊಂಡು ನನ್ ಜೀವ ಹೋಯ್ತು ಅಂತ ತಿಳ್ಕೊಂಡ್ರು. ಒಂದ್ 5 ನಿಮಿಷದಲ್ಲಿ ನಾನು ಕಣ್ ತೆಗ್ದೆ. ಕಣ್ ತೆಗೆದ್ಕೊಳ್ಳಿ ಏನಾಯ್ತು, ನನ್ಗೆ ನಡಿಯಕ್ ಬರ್ತಿಲ್ಲ, ಕೂರಕ್ ಬರ್ತಿಲ್ಲ, ತುಂಬಾ ಎಲ್ಲ ಕಡೆಯಿಂದ ರಕ್ತ ಬರ್ತಿತ್ತು. ನಂದು ಪರಿಸ್ಥಿತಿ ತುಂಬಾನೇ ಗಂಭೀರವಾಗಿತ್ತು. ಅವಾಗ ಬೇಗ ನನ್ಗೆ ಹಾಸ್ಪಿಟಲ್ ಕರ್ಕೊಂಡೋದ್ರು. ಹಾಸ್ಪಿಟಲ್ ಕರ್ಕೊಂಡೋದ್ಮೇಲೆ ಡಾಕ್ಟರ್ ನೋಡಿದ್ರು. ಡಾಕ್ಟರ್ ಏನಂದ್ರು, ಇಲ್ಲ ಸ್ಪೈನಲ್ ಕಾರ್ಡ್ಗೆ ಹೊಡೆತ ಬಿದ್ದಿರ್ಬೇಕು, ಅಷ್ಟು ಮೇಲಿಂದ ಬಿದ್ದಿದ್ದಾರೆ ಅಂದ್ರೆ ಸ್ಪೈನಲ್ ಕಾರ್ಡ್ಗೆ ಹೊಡೆತ ಬಿದ್ರೆ ಲೈಫ್ ಲಾಂಗ್ ಪ್ಯಾರಾಲಿಸಿಸ್, ನಮ್ ನಡಿಯಕ್ಕೆ ಬರಲ್ಲ, ಜೀವನ ಇಡೀ ವೀಲ್ ಚೇರ್ ಮೇಲೆ ಕೂತ್ಕೊಳ್ಬೇಕು. ಒಂದ್ ಕೆಲವೊಂದ್ ವರ್ಷ ಬಂದ್ರು ಬರ್ಬೋದು ಕಾಲಲ್ಲಿ ಶಕ್ತಿ, ಬರ್ಲಿಕ್ಕೂ ಇಲ್ಲ. ಎಲ್ರು ಮನೇಲಿ ಗಾಬ್ರಿ. ನನ್ ಬರೀ 30 ವರ್ಷ, ನನ್ಗೆ 5 ತಿಂಗಳದ ಮಗು ಇದೆ. ಈಗ ನಾನ್ ವೀಲ್ ಚೇರ್ ಮೇಲೆ ಕೂತ್ರೆ ಮಗುನ ನೋಡೋರು ಯಾರು, ಮುಂದೆ ನಾನ್ ಏನ್ ಕೆಲಸ ಮಾಡ್ಬೇಕು, ವಯಸ್ಸು ಚಿಕ್ಕದು, ನಾನು ರಾಯರ್ನ ಎಷ್ಟು ನೆನ್ಸ್ಕೊಂಡೆ, ಇಲ್ಲಪ್ಪ ನಂಗೆ ಹೆಂಗಾದ್ರೂ ಪಾರ್ ಮಾಡಿ ಪಾರ್ ಮಾಡಿ ರಾಘವೇಂದ್ರ ಅಂತ. ರಿಪೋರ್ಟ್ಸ್ ತೆಗೆದು, ರಿಪೋರ್ಟ್ ಎಕ್ಸ್ರೇ ಎಲ್ಲ ತೆಗೆದ್ಮೇಲೆ ಗೊತ್ತಾಯ್ತು ಏನೂ ಆಗಿಲ್ಲ, ಸಣ್ಣ ಮೈನರ್ ಫ್ರಾಕ್ಚರ್ ಆಗಿದೆ ಬ್ಯಾಕ್ ಬೋನ್ ಅಲ್ಲಿ, ಸ್ವಲ್ಪ ದಿವಸ ರೆಸ್ಟ್ ತಗೊಳ್ಬೇಕು, ನೋಡೋಣ ಏನಾಗತ್ತೆ ಅಂತ ಅಂದ್ರು. ಆದ್ರೂ ಒಂದು ಭಯ ಇತ್ತು, ಫ್ರಾಕ್ಚರ್ ಆಗಿತ್ತು, ಬ್ಯಾಕ್ ಬೋನ್ ಫ್ರಾಕ್ಚರ್ ಆಗಿದ್ದರಿಂದ ನನಗೂ ಸ್ವಲ್ಪ ದಿನ ದಿನ ಭಯ ಕಾಡ್ತಿತ್ತು, ನಾ ಹೇಳಕ್ ಆಗ್ತದ ಬೀಳಕ್ ಆಗ್ತದ. ಒಂದು ತಿಂಗಳು ಬೆಡ್ ರೆಸ್ಟ್ ಅಲ್ಲಿ ದಿವ್ಸ ರಾಯರ್ನ ನೆನೆಸ್ತಿದ್ದೆ, ರಾಯರದು ನಾನು ಇದು ಕೇಳ್ತಿದ್ದೆ, ಹಾಡುಗಳನ್ನ ಕೇಳ್ತಿದ್ದೆ, ಅಕ್ಷರಮಾಲಿ ಅಷ್ಟೋತ್ತರ ಶತನಾಮಾವಳಿ ಕೇಳ್ತಿದ್ದೆ. ಯಾವತ್ತೂ ಒಂದು ದಿವ್ಸ ನಾನು ರಾಯರ್ ನೆನ್ಸಿಲ್ಲ ಅಂತ ಇಲ್ಲ. ಇವತ್ತೇನಾಯ್ತು, ನಾನೇ ಎದ್ದು ನನ್ನ ಅಡಿಗೆ ಮನೆ ಕೆಲಸ ಮಾಡಿ ನನ್ನ ಮಗುವಿನ ಜೊತೆ ಆಟಾಡಿ ಇವತ್ತು ನಾನು ಓಡಾಡ್ಕೊಂಡಿದ್ದೀನಿ ಒಂದೇ ತಿಂಗಳಲ್ಲಿ. ಇದೆಲ್ಲ ರಾಯರ ಪವಾಡನೇ. ಮನುಷ್ಯರಿಂದ ಆಗುವಂತವು ಯಾವ ಆಗೋದಿಲ್ಲ, ಅದು ರಾಯರ ಕಡೆಯಿಂದ ಮಾತ್ರ ಆಗ್ಲಿಕ್ಕೆ ಸಾಧ್ಯ. ಇವತ್ತು ನಾನು ಜೀವಂತ ಇದ್ದೇನೆ ಅಂದ್ರೆ ಅದು ರಾಯರ ಆಶೀರ್ವಾದ. ಇವತ್ತು ನಾನು ನನ್ನ ಕಾಲ್ ಮೇಲೆ ನಡೀತಾ ಇದ್ದೀನಿ, ನನ್ನ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ಅದು ರಾಯರ ಪವಾಡನೇ, ಮತ್ತೇನೇನು ಸಾಧ್ಯ ಇಲ್ಲ. ಇದ್ರಿಂದ 12 ಫೀಟ್ ಇಂದ ಬಿದ್ದ ಮನುಷ್ಯ ಜೀವಂತವಾಗಿದ್ದಾನಂದ್ರೆ ಇದು ಮಿರಾಕಲ್, ಇದು ಮತ್ತೇನೂ ಇಲ್ಲ. ಇಷ್ಟು ಹೇಳ್ಕೊಂಡು ನಾನು ನಂದು ಮಾತು ಮುಗಿಸ್ತೇನೆ.
ಖಂಡಿತ ಧನ್ಯವಾದಗಳು.
ಧನ್ಯವಾದಗಳು.
ಸೊ ಇಂತಹ ಅನುಭವಗಳು ಪ್ರತಿಯೊಬ್ಬರಾಗುತ್ತೆ. ನಾನು ಹೇಳ ಅಂತಿದ್ದೆ ಮುಂಚೆನೆ, ಒಂದು ಶೀರ್ಷಿಕೆ ನನ್ನ ತಲೆಯಲ್ಲಿ ಬಂದಿತ್ತು ಇವ್ರು ಮಾತಾಡಕ್ ಮುಂಚೆನೆ. ಸೊ ಯಾರಿಂದಲೂ ಸಾಧ್ಯವಾದಂತಹ ಒಂದು ಕಾರ್ಯ ರಾಯರು ಮಾಡ್ತಾರೆ ಅನ್ನೋದು ನಾನು ಹೇಳ ಅಂತಿದ್ದೆ. ಬಟ್ ಅವ್ರ ಮೂಲಕನೇ ಬರ್ಬೇಕು ಅಂತಿತ್ತೇನೋ ರಾಯರು. ಸೊ ಮೊದಲೇ ಅವ್ರ ಮೂಲಕನೇ ಹೇಳ್ಸಿದ್ದಾರೆ. ಸೊ ಆದ್ರಿಂದ ಪ್ರತಿ ದಿನವೂ ಪ್ರತಿ ಕ್ಷಣವೂ ಸಿಕ್ಕಾಗ್ಲೆಲ್ಲ, ನಮ್ಮ ಸಮಯ ಸಿಕ್ಕಾಗ್ಲೆಲ್ಲ ರಾಯರ ನೆನೆಯೋದು, ರಾಯರ ಕೀರ್ತನೆ ಮಾಡೋದು, ನಮ್ಮ ಬೇರೆ ಒಂದು ಸಮಯವನ್ನ ಬೇರೆಗೆ ಹರಟಿ ಹೊಡೆಯಕ್ ಮುಂಚೆ ನಾವು ಒಂದು ರಾಘವೇಂದ್ರರ ನಾಮವಾದಂತಹ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವಂತ ನಾಮದಿಂದ ಪಠಿಸೋದ್ರಿಂದ ಸಾಕಷ್ಟು ಒಳಿತನ್ನ ಕಾಣಬಹುದು. ನಮಗೆ ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲಾ ರೀತಿಯಲ್ಲೂ ನಕಾರಾತ್ಮಕ ಶಕ್ತಿ ಬೇಕು ಅಂದ್ರೆ ನೀವು ಒಮ್ಮೆ ಆದ್ರೂ ರಾಘವೇಂದ್ರಾಯ ನಮಃ ಅನ್ನುವಂತ ಮಂತ್ರವನ್ನ ಪಠಿಸಿದ್ರೆ ಸಾಕು, ರಾಘವೇಂದ್ರ ಸ್ವಾಮಿಗಳು ನಮ್ಮೊಂದಿಗೆ ಸದಾ ಇರ್ತಾರೆ ಅಂತ ಹೇಳ್ತಾ ಇವರ ಅನುಭವಕ್ಕೆ ನಾನು ಕೂಡ ಧನ್ಯನಾಗ್ತೇನೆ. ಯಾಕಂದ್ರೆ ಪ್ರತಿಯೊಬ್ಬರಲ್ಲೂ ಒಂದೊಂದು ರೀತಿಯ ಅನುಭವ. ಯಾಕಂದ್ರೆ ಪ್ರತಿಯೊಬ್ಬರಲ್ಲೂ, ಯಾಕಂದ್ರೆ ನನ್ನ ಮನಸ್ಸು ಬೇರೆ, ಇವರುಗಳು ಮನಸ್ಸು ಬೇರೆ, ಪ್ರತಿಯೊಬ್ಬರ ಮನಸ್ಸುಗಳು ಬೇರೆ, ಪರಿಸ್ಥಿತಿ ಬೇರೆ, ಅವರವರ ಕಷ್ಟಗಳು ಬೇರೆ ಬೇರೆ ಆದ್ದರಿಂದ ರಾಯರು ಒಂದೇ ರೀತಿಯ ಅನುಗ್ರಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ತಕ್ಕಂತೆ ಅನುಗ್ರಹ ಮಾಡ್ತಾ ಹೋಗ್ತಾರೆ ಅನ್ನೋದು ಸಾಕ್ಷಿ ಆಗುತ್ತೆ. ಸೊ ನೀವು ಜೀವನದಲ್ಲಿ ಮತ್ತಷ್ಟು ರಾಯರ ಬಗ್ಗೆ ಚಿಂತನೆಯನ್ನ ಮಾಡಿ, ಸೊ ಮತ್ತಷ್ಟು ನೀವು ಏಳಿಗೆ ಸಿಗ್ಲಿ ಅಂತ ನಾನು ರಾಯರಲ್ಲಿ ಬೇಡ್ಕೊಂತೇನೆ. ತುಂಬಾ ಧನ್ಯವಾದ.
ಧನ್ಯವಾದ.
ಸೊ ಇವರ ಮೂಲಕ ಪ್ರತಿಯೊಬ್ಬರು ಕೂಡ Rayarabhaktha ಚಾನಲ್ ನೋಡಿ ತಾವು ಕೂಡ ರಾಯರ ಒಂದು ಅನುಭವವನ್ನ ಹಂಚಿಕೊಳ್ಳಿಕ್ಕೆ ಉತ್ತಮ ವೇದಿಕೆ ಇದು. ಮೊದಲೇ ನಾನು ಹೇಳ್ಬಿಟ್ಟೆ, ಇದು ನನ್ನ ಚಾನಲ್ ಅಲ್ಲ, ಪ್ರತಿಯೊಬ್ಬರ Rayarabhaktha ಚಾನಲ್ ಅಂತ ಹೇಳಿ. ತಾವು ಮನಸ್ಪೂರ್ವಕವಾಗಿ ಎಷ್ಟು ಗಂಟೆ ಆದ್ರೂ ಪರವಾಗಿಲ್ಲ, ಒಂದು ವಾಟ್ಸ್ಆಪ್ ನಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿ ಪವಾಡ ಹೇಳಬೇಕು ಅನ್ನೋದೊಂದು ವಾಕ್ಯ ಬರೆದು ಬಿಟ್ರೆ ನಾನು ನಿಮಗೆ ಸಮಯವನ್ನ ಕೊಟ್ಟು ನಾನು ನಿಮ್ಮೊಂದಿಗೆ ರಾಯರ ಅನುಭವನ ಕೇಳುವಂತಹ ಭಾಗ್ಯ ನನಗೂ ಸಿಗ್ಲಿ ಅಂತೇಳಿ ನಾನು ಇದನ್ನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನನ್ನ ಜೀವನದಲ್ಲಿ ರಾಯರು, ಪ್ರತಿಯೊಬ್ಬರ ಜೀವನದಲ್ಲಿ ರಾಯರು ಅಂತ ಹೇಳ್ಕೊಂತ ರಾಯರಿದ್ದರೂ ರಾಯರಿದ್ದಾರೆ, ರಾಯರು ಇರ್ತಾರೆ ಅನ್ನೋದ್ರ ಮೂಲಕ ಮುಗಿಸ್ತೇನೆ. ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.